ಕ್ಲಾಸ್ ರೂಮ್ ಟೀಚರ್ ಯಾರಿರ್ತಾರೆ, he can easily convey the students towards the needs and demands of the competitive exams. As I know, ಈ ಇಷ್ಟು ವರ್ಷಗಳ ಸಣ್ಣ ಅನುಭವದಲ್ಲಿ ನನಗೆ ಗೊತ್ತಿರೋ ಹಂಗೆ ಒಬ್ಬ ತರಗತಿಯ ಶಿಕ್ಷಕ, ಕ್ಲಾಸ್ ರೂಮ್ನ ಟೀಚರು ಎಕ್ಸಾಮ್ ಏನು ಡಿಮ್ಯಾಂಡ್ ಮಾಡ್ತದೆ, ಎಕ್ಸಾಮ್ನ ನೀಡ್ಸ್ ಏನು, ಅದು ಡಿಸ್ಕ್ರಿಪ್ಟಿವ್ ಆಗಿರಲಿ, ಮಲ್ಟಿಪಲ್ ಚಾಯ್ಸ್ ಆಗಿರಲಿ, ಓವರಾಲ್ ಆಗಿ ಹೆಂಗೆ ಗೊತ್ತಿರಬೇಕು ಒಂದು ಕಡೆ ಆದರೆ, ಅದನ್ನು ಪ್ರೆಸೆಂಟ್ ಮಾಡೋದು ಹೆಂಗೆ ಬರಬೇಕು ಅನ್ನೋದು ಮತ್ತೊಂದು. ಎಷ್ಟೋ ಸಾರಿ ನಮ್ಗೆ ಅನ್ಸುತ್ತೆ, ಎಷ್ಟು ಚಂದ ಮಾತಾಡ್ತಾರೆ ಇವರು, ಗುಡ್. ಇನ್ನೊಮ್ಮೆ ಅನ್ಸುತ್ತೆ, ಏ, ಹೇಳ್ಬೇಕು ಅನ್ಸುತ್ತೆ ನನ್ನ ಮನುಷ್ಯನಿಗೆ ಹೇಳಕ್ ಆಗ್ತಿಲ್ಲ ಅಂತ ಅನ್ಸುತ್ತೆ ಕೆಲವರು ನೋಡಿ. ಅಂದ್ರೆ ಕಂಟೆಂಟ್ ಇದೆ ಅನ್ಸುತ್ತೆ, ಬಟ್ ಡೆಲಿವರಿ ಎಲ್ಲೋ ಎಡವಟ್ಟಾಗ್ತಿದೆ, is not suppose to present in clear manner ಅಂತ ಅನ್ಸುತ್ತೆ. ಅದೇ ನನಗೆ ಕ್ಲಿಯರ್ ಕಟ್ ಆಗ್ಲಿಲ್ಲ ಅಂತ ಅನ್ನೋದು ಗೊಂದಲದಲ್ಲಿ ತೇಲಿಸ್ಬಿಟ್ಬಿಟ್ರು ಅಂತ ಅನ್ಕೋತೀವಿ. ನಾವು.